Friends, welcome back to my YouTube channel. ನೋಡಿ, ಇವತ್ತು ನನ್ನ ಮಗಳ birthday ಇದೆ. ಮನೇಲಿ ಡೆಕೋರೇಷನ್ ಮಾಡಿಸಿದ್ದೀವಿ. ನನ್ನ ಔಟ್ಫಿಟ್ ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ರೆಡಿ ಆಗಿದ್ದೀನಿ.
ನಿನ್ನೆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್.
ನನ್ನ ಮಗಳು ಬರ್ತಡೇಗಿದೆ, ಸ್ಯಾರಿನೇ ವೇರ್ ಮಾಡೋದು ನಾಳೆ. ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಿಸಿಲಿಗೆ ಒಂದು ಕಲರ್ ಕಾಣುತ್ತೆ ನೋಡಿ. ಹ್ಞೂ ಬಿಸಿಲಿಗೆ ಈ ಕಲರ್ ಕಾಣುತ್ತೆ, ಒಳಗಡೆ ಆದರೆ ಈ ಥರ ಕಾಣುತ್ತೆ. ಚೆನ್ನಾಗಿದೆಯಾ ಫ್ರೆಂಡ್ಸ್? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡಿ. ಯಾರಿಗೆಲ್ಲ ಹೋಮ್ ಟೂರ್ ಬೇಕು ಅನ್ನೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೋಮ್ ಟೂರ್ ಮಾಡ್ತೀವಿ. ಹಾಂ ನೋಡಿ, ಏನು ಬೇಕು? ಹಾಂ, ಚಾಕ್ಲೇಟ್ ತಿನ್ನಂಗಿಲ್ಲ. ಏನಂದೆ ನೀನು? ಏನಾಗತ್ತಮ್ಮ ಚಾಕ್ಲೇಟ್ ತಿಂದರೆ? ಎಲ್ಲಾಗತ್ತೆ ಹುಳ? ತೋರ್ಸು ಅವರಿಗೆಲ್ಲ, ಹೇಳು ಚಾಕ್ಲೇಟ್ ತಿನ್ನಬೇಡ್ದು ಅಂತ. ತಿನ್ನಬೇಡ್ರಿ ಏನು ಕಕ್ಕ ಅದು ಕೂತಿರೋದು. ಸಣ್ಣ ಅವಳು ಯಾಕೆ ಹಂಗೆ ಕೂತಾಳೆ? ಅಲ್ಲ, ಅವಳು ಯಾಕೆ ಹಂಗೆ ಕೂತಾಳೆ ನೋಡೋದೆ ಸಿರಿನ. ಇಲ್ಲಿ ನೋಡಿ, ಇವಳು ನನಗೆ ಕಾಟ ಕೊಡ್ತಿರೋದು ಎತ್ಕೋ ಅಂತ. ಏನು ಇಲ್ಲಿ ತಲೆ ತೋರ್ಸು ನೋಡಿಲ್ಲಿ. ಬಾ ನಡಿ ನಡಿ. ಫ್ರೆಂಡ್ಸ್, ಬೆಳಗ್ಗೆಗೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ದೋಸೆಗೆ. ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಮಾಡಿ ಇವಾಗ ತಿನ್ನಬೇಕು. ಇವಳು ನೋಡ್ರಿ, ಮೊಸರು ಹಿಂಗೆ ಹಾಕೊಂಡಳು ನೋಡ್ರಿ. ನೋಡ್ರಿ, ನಾಳೆ ಬರ್ತಡೇ ಇಟ್ಕೊಂಡು ಹೆಂಗೆ ಮಾಡ್ಕೊಂಡಳೆ. ಏನು ತಿಂತಿರೋದು? ಮೊಸರು. ಥೂ ಥೂ, ಮುಖ ನೋಡೋ ಬಂಗಾರ ನಿಂದು. ಯಾರ್ದು ಬರ್ತಡೇ ನಾಳೆ? ಕೇಕ್ ಕೊಡ್ಸಲ್ಲಲ್ಲ ನಿಮಗೆ? ಈ ಕಡೆ ವಿಸಿಲಿಗೆ ಇಟ್ಟಿದ್ದೀನಿ, ಈ ಕಡೆ ಒಂದು ಕಡೆ ಅನ್ನ ಆಗಿದೆ. ಸಾರು ಬೆಳಗ್ಗೆ ಗೆಡ್ಡೆಗೋಸು ಸಾರು ಮಾಡಿದ್ದೆ, ಅದೇ ಇದೆ. ಇವಳಿಗೆ ಪಾಪ ಪಾಪು ಬೇಯಿಸಿದ್ದೀನಿ. ನನ್ನ ಮಗಳಿಗೆ ಇದು ಮೇಲ್ಗಡೆ ಫ್ಯಾನು ಗಾಳಿ ಬರ್ತಿಲ್ಲ ಅಂತ ಹೇಳಿ ಅನ್ನ ತೊಗೊಂಡಿದ್ದೀವಿ. ಹೆವಿ ಗಾಳಿ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ಸೌಂಡ್ ಜಾಸ್ತಿ. ಬರೀ ಒಂದಕ್ಕೆ ಹಾಕಿದ್ದಕ್ಕೆ ನೋಡಿ ಎಷ್ಟು ಫ್ರೆಂಡ್ ಗೋಡೆಗೆ ಫಿಟ್ ಮಾಡಿರುತ್ತೆ ನೋಡಿ ಫ್ರೆಂಡ್ಸ್. ಸಾರು ಮಾಡಿದ್ದೀನಿ. Hi friends, good morning. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಸಂಡೇ, ನನ್ನ ಮಗಳು ಬರ್ತಡೇ ಇದೆ. ಹಾಗಾಗಿ ನಾನು ಇವತ್ತು ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಕ್ಯಾರೆಟ್ನೆಲ್ಲ ಹೆರ್ದಿಟ್ಕೊಂಡಿದ್ದೀನಿ. ಇವಾಗ ತುರಿಬೇಕು ನೋಡಿ. ಪಾಯಸ ಯಾವಾಗಲೂ ಮಾಡ್ತೀವಲ್ಲ, ಇವಾಗ ಸ್ಪೆಷಲಾಗಿ ನನ್ನ ಮಗಳಿಗೆ ಕ್ಯಾರೆಟ್ ಹಲ್ವ ಮಾಡೋಣ ನೋಡಿ. ಇದೆಲ್ಲ ತುರಿದಿಟ್ಕೊಂಡು ಆಮೇಲೆ ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್. ನಾನೇ ಹಾಕಿರೋ ರಂಗೋಲಿ. ಇವತ್ತು ಅಮ್ಮದ ಬರ್ತಡೇ ಅಂತ ಜ ಗ್ರ್ಯಾಂಡಾಗಿ ಹಾಕಿದ್ದೀನಿ. ನಮ್ಮ ಸಿರಿ ನೋಡಿ. ಸಿರಿ ಏನು ಹೂವು ತೊಗೊಂಡಿದ್ದೀನಿ, ಪೂಜೆ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ. ನೋಡಿ, ಹೂವು ತೊಗೊಂಡಿದ್ದೀನಿ. ನೋಡಿ, ಈ ಥರ ತುರ್ಕೋಬೇಕು. ಇನ್ನು ಎಷ್ಟಿದೆ ಇದು ತುರಿಬೇಕು, ಈ ಥರ ಇವಳು ನೋಡಿ ಹೆಂಗೆ ಕೂತ್ಕೊಂಡಿದ್ದಾಳೆ. ನಾವೆಲ್ಲಿರ್ತೀವಿ ಅಲ್ಲಿರ್ಬೇಕು ಇವಳು.
ಬೆಳಗ್ಗೆನೇ ಬರ್ತಡೇ ದಿವಸ ಪೂಜೆ ಮಾಡಿದ್ದೆ ನೋಡಿ. ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀವಿ. ನನ್ನ ಮಗಳಿಗೂ ರೆಡಿ ಮಾಡಿ ನಿಲ್ಲಿಸಿದ್ದೆ ನೋಡಿ ಫ್ರೆಂಡ್ಸ್. ನನ್ನ ಮಗಳು ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು.
ಕರ್ಕೊಂಡು ಹೋಗ್ಬೇಕು. ಪಾಪುನ ಮಾಡೀನಿ. ಅಂದರೆ ಸಿಂಪಲ್ ಡ್ರೆಸ್ ಹಾಕಿದ್ದೀನಿ, ಗ್ರ್ಯಾಂಡ್ ಡ್ರೆಸ್ ಇದ್ದಾವೆ, ಸಂಜೆ ಹಾಕಿ ರೆಡಿ ಮಾಡಿ. ಹಾಯ್, ಈಗ ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ನೋಡಿ ಫುಲ್ ಡ್ರೆಸ್ಸಿಗೆ. ಹಾಯ್ ಹೇಳಮ್ಮ, ನನ್ನ ಬರ್ತಡೇ ಏನು ಇವತ್ತು? ನನ್ನ ಮಗಳು ಬರ್ತಡೇ ಬೇರೆ, ಅಮಾವಾಸ್ಯೆ ಬೇರೆ ಬಂದಿದೆ. ಇವತ್ತು ಮಾರಿಯಮ್ಮನ ದೇವಸ್ಥಾನಕ್ಕೆ ಹೋಗಬೇಕು, ರೆಡಿ ಆಗಿದ್ದೀನಿ. ಅಂಗಡಿ ಕರ್ಕೊಂಡು ಹೋಗು ಅಂತಿದ್ದಾಳೆ, ಅಂಗಡಿಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ನೋಡಿ, ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಸಂಜೆ ಫುಲ್ ಗ್ರ್ಯಾಂಡಾಗಿ ರೆಡಿ ಮಾಡಿ. ನಗಾಡೋ, ಚೆನ್ನಾಗೈತೆ ಡ್ರೆಸ್ಸು.
ಈಗ ಮನೆ ಬಿಟ್ಟು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್, ಈಗ ಹೊರಟಿದ್ದೀವಿ ನೋಡಿ. ನನ್ನ ಗಂಡಂಗೆ ನೋಡು ಅಂತ ಹೇಳಿದ್ದಕ್ಕೆ ನೋಡಿ ನಗಾಡ್ತಾ ಇದ್ದಾರೆ ನೋಡಿ. ಇಲ್ಲೇ ರೋಡ್ ಹತ್ರ ಹೋಗ್ತಾ ಇದ್ದಂಗೆ ಕಾಯಿ ಹಣ್ಣು ಕಾಯಿ ಎಲ್ಲ ಮಾರ್ತಾರೆ ಫ್ರೆಂಡ್ಸ್. ತೊಗೊಂಡ್ರೆ ತೊಗೋಬೋದು, ಇಲ್ಲ ದೇವಸ್ಥಾನದಲ್ಲೇ ಸಿಗುತ್ತೆ. ನನ್ನ ಮಗಳು ಸಂಧ್ಯಾ ಕೂತ್ಕೊಬಿಟ್ಟಿದ್ದಾಳೆ ಸುಮ್ಮನೆ, ಎಲ್ಲ ಕರ್ಕೊಂಡು ಹೋಗ್ತಿದ್ದಾರಲ್ಲ ಅಂತ ಅಂದ್ಕೊಂಡಿದ್ದಾಳೆ. ನನ್ನ ಗಂಡಂಗೆ ಇಲ್ಲಿ ನೋಡಿ ನೋಡು ಅಂದಿದ್ದಕ್ಕೆ ನಗಾಡ್ತಿದ್ದಾರೆ ಅವರು, ತುಂಬ ನಗ್ತಿದ್ರು. ಇಲ್ಲೇ ಕೋಟೆ ಆಂಜನೇಯ ದೇವಸ್ಥಾನ ಪಕ್ಕದಲ್ಲೇ ಮಾರಿಯಮ್ಮನ ದೇವಸ್ಥಾನ ಇದೆ ನೋಡಿ. ಅದು ಕೊಟ್ಟಾಟ ನೋಡೋಕ್ಕೇ ಎರಡು ಕಣ್ಣು ಸಾಲಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಕೂತಿದೆ ಮಾರಿಯಮ್ಮ ನೋಡಿ. My favourite Mariyamma ಅಂತ ಅಂದರೆ ದೇವ್ರು ಬಂತ ಅಂದರೆ ಬಂದರೆ ನಾನು ನಂಬಿರೋ ದೇವರು ಮಾರಿಯಮ್ಮ ದೇವರೇ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ನೋಡಿ. ಸುತ್ತ ದೇವಸ್ಥಾನ ಈ ಕಡೆ ಈ ಕಡೆ ನಾಗಪ್ಪಂದು ಇದು ಇಟ್ಟಿದ್ದಾರೆ, ಮಡ್ಲಕ್ಕಿ ತುಂಬ ತುಂಬೋದು ನೋಡಿ. ಹಂಗೆ ದೇವಸ್ಥಾನಕ್ಕೆ ಬಂದು ಹಂಗೆ ಹೋಗ್ಬಾರ್ದು ಅಂತೇಳಿ ಸ್ವಲ್ಪ ವಿಶ್ರಾಂತಿ ತೊಗೊಂಡು ಹೋಗ್ತಾಯಿದ್ದೆ. ದೇವಸ್ಥಾನ ಪೂರ್ತಿ ಹೀಗಿದೆ ಫ್ರೆಂಡ್ಸ್ ನೋಡಿ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಇದು ಅಮಾವಾಸ್ಯೆ ಬೇರೆ ಆಗಿತ್ತು ಅವತ್ತು ಭಾನುವಾರ. ಹಾಗೆ ನನ್ನ ಮಗಳು ಒಂದು ಸ್ವಲ್ಪ ಬಾಳೆಹಣ್ಣು ತಿಂತೀನಿ ಅಂದ್ಲು, ತಿನ್ನಿಸ್ಕೊಂಡು ಕರ್ಕೊಂಡು ಹಾಗೆ ಹೊರಟಿದ್ದೀನಿ ನೋಡಿ.
ಫ್ರೆಂಡ್ಸ್, ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಅಮ್ಮ ಸ್ವಾಮಿ ನೋಡ್ದಾ? ಇದು ಕೋಟೆ ಆಂಜನೇಯನ ದೇವಸ್ಥಾನ.
ಹೋಗ್ತಾ ದಾರಿಯಲ್ಲಿ ಕಬ್ಬಿನ ಜ್ಯೂಸ್ ಬೇಕು ಅಂದ್ಲು, ಹಾಗಾಗಿ ಅಲ್ಲಿ ನಿಲ್ಲಿಸ್ಕೊಂಡು ಕಬ್ಬಿನ ಜ್ಯೂಸ್ ತಗೊಂಡ್ವಿ.
ಚಿಕನ್ ಚಿಕನ್ ತಗೊಂಡೋಗೋಣ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ, ಇಲ್ಲೇ ಚಿಕನ್ ಮಸಾಲೆ. ಬಿರಿಯಾನಿ ಮಾಡೋಣ ಅಂತ ಹೇಳಿ ಚಿಕನ್ ತಗೊಂಬರೋಣ ಅಂತ ಬಂದು ದೇವಸ್ಥಾನಕ್ಕೆ ಹೋಗಿ ಹಾಗೆ ಬಂದ್ವಿ. ಅಮ್ಮ, ಇದು ಹಿಂಗೆ ಚಿಕ್ಕ ಕಣ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ನಾವು ಇಲ್ಲೇ ಜ್ಯೂಸ್ ಕುಡಿತಾ ಇದ್ದಾಳೆ. ಬಿರಿಯಾನಿಗೆ ಶೇರ್ವಾಗಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಕನ್ ತಗೊಂಬರೋಣ ಅಂತ ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ಎಂಟು ಕೆ ಜಿ ಕೋಳಿನ ಕ್ಲೀನ್ ಮಾಡಿಸ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಮನೆಯೊಳಗೆ ಆಗಲೇ ಡೆಕೋರೇಷನ್ ಮಾಡಿದರು. ಬಿರಿಯಾನಿಗೆ ಕ್ಲಿಪ್ಪಿಂಗ್ಸ್ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೆಗಿತಾ ಇದ್ದೀನಿ ಫ್ರೆಂಡ್ಸ್, ತುಂಬ ಪ್ಲೇಸಸ್ಸಿಂದ ತೆಗಿಯೋಕ್ಕಾಗಲ್ಲ. ಸಪ್ರೇಟ್ ಬಿರಿಯಾನಿ ವೀಡಿಯೋನೇ ಬೇರೆ ಬೇರೆ ಮಾಡಿಬಿಟ್ಟು ಹಾಕ್ತೀನಿ. ಇದು ಅಲ್ಲಿ ಒಂದು ಸ್ವಲ್ಪ ಹೋಗ್ತೀನಿ, ಇಲ್ಲೊಂದು ಸ್ವಲ್ಪ ಹೋಗ್ತೀನಿ, ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಎಲ್ಲ ಐಟಮ್ ಹಾಕಿದ್ಮೇಲೆ ತೋರಿಸ್ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅಲ್ಲಿ ಬೇರೆ ಬಲೂನ್ ಡೆಕೋರೇಷನ್ ಡೆಕೋರೇಷನ್ ನೋಡ್ಕೋಬೇಕು, ಹಾಗಾಗಿ ಡೆಕೋರೇಷನ್ ಹತ್ರ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಈ ಥರ ಡೆಕೋರೇಷನಿಗೆ ಪಿ ಪಿ ಬಂದು ಪ್ರಿಪ್ರೇಷನ್ ಮಾಡ್ಕೊತಾಯಿದ್ರು. ಈ ಕಡೆ ಚಿಕನ್ ಬೇರೆ ತೊಳೆದು ನೀಟಾಗಿ ಇಟ್ಟಿದ್ರು ನಮ್ಮ ಅಕ್ಕ. ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ಹಾಕ್ಬಿಟ್ಟಿದ್ದೀನಿ. ಒಂದೊಂದು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು, ಜಾಸ್ತಿ ತೊಗೊಳ್ಲಿಕ್ಕೂ ಆಗ್ತಿರ್ಲಿಲ್ಲ. ನೋಡಿ, ನಮ್ಮ ಅಕ್ಕನೇ ಎಲ್ಲದು ತೆಗ್ದು ಕ್ಲಿಪ್ಪಿಂಗ್ಸ್ ತಗೋ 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 ಅಂತ ಹೇಳಿ ಹೇಳಿ ತೆಗೆಸ್ಕೊತಾಯಿದ್ರು. ಹಾಗೆ ಅವ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ಹಾಕ್ತಾಯಿದೆ ನೋಡಿ, ಚಿಕನ್ ಎಲ್ಲ ಹಾಕ್ತಾಯಿದ್ದಾರೆ. ಓಪನ್ ಮಾಡೋದಕ್ಕೆ ಕಾರಣನೇ ನಮ್ಮ ಅಕ್ಕ ಫ್ರೆಂಡ್ಸ್. ಅವರಿಲ್ಲ ಅಂದಿದ್ದಿದ್ರೆ ಇವತ್ತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾನೂ ಇರಲಿಲ್ಲ, ವೀಡಿಯೋಸು ಮಾಡ್ತಾ ಇರಲಿಲ್ಲ ಅಂದ್ಕೊಬಿಡಿ. ನೋಡಿ, ಚಿಕನ್ ಹಾಕಿದ್ಮೇಲೆ ಚೆನ್ನಾಗಿ ಇದು ಮಾಡ್ಕೋಬೇಕು. ಉಪ್ಪೆಲ್ಲ ಚೆನ್ನಾಗಿ ಹಾಕಿ ನೋಡಿಬಿಟ್ಟು ಆಮೇಲೆ ಅಕ್ಕಿ ನೆನೆಸ್ಕೊಂಡಿರ್ತೀವಲ್ಲ ಸ್ಟಾರ್ಟಿಂಗು, ಆ ಅಕ್ಕಿನ ಹಾಕಬೇಕು.
ಉಪ್ಪು ನೋಡ್ಕೊಂಡು ಹಾಕಿ.
ತೊಳ್ಕೊಂಡು ನೀಟಾಗಿ ನೆನೆಯೋಕೆ ಇಟ್ಟಿರಿ.
ನೋಡಿ.
ನೋಡ್ರಿ ಫ್ರೆಂಡ್ಸ್, ಇಷ್ಟು ಕಸ ನಮ್ಮ ಮನೆಯದು. ಇದು ಮೂರನೇ ಟ್ರಿಪ್ಪು ಕಸ. ಆಮೇಲೆ ತಕೊ.
ಈಗ ಅಕ್ಕಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ನನಗಂತೂ ಅದು ತಿರುವಕ್ಕೇ ಬರ್ತಿರಲಿಲ್ಲ ಸೌಟಲ್ಲಿ, ಹಾಗಾಗಿ ನೋಡಿದೆ ನೋಡಿದೆ ಟ್ರೈ ಮಾಡಿದೆ, ಬಂದಿರಲಿಲ್ಲ. ಆಮೇಲೆ ನಮ್ಮ ಅಕ್ಕಂಗೆ ಕೊಟ್ಬಿಟ್ಟೆ ಮಾಡಿ ಬರೋಕ್ಕೆ. ಅವರೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ ನೋಡಿ. ಈ ಥರ ಮಿಕ್ಸ್ ಮಾಡಬೇಕು. ಹಾಗೆ ನನ್ನ ಮಗಳು ಅಳ್ತಿದ್ಲು ಅಂತೇಳಿ ಕರ್ಕೊಂಬಂದಿರ ನೋಡ್ರಿ ಅವಳು. ಲಾಸ್ಟಿಗೆ ನೀರು ನೋಡ್ಕೊಂಡು ಹಾಕ್ಬಿಟ್ಟು ಲಾಸ್ಟಿಗೆ ನಿಂಬೆಹಣ್ಣಿನ ರಸ ಹಾಕಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ಉದುರು ಉದುರಾಗಿ ಬರುತ್ತೆ ಅನ್ನ. ಈ ಟೈಪಲ್ಲಿ ಇದ್ದರೆ ಸಾಕು. ಈ ಟೈಪಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಬಿಟ್ಬಿಡಿ. ನೋಡಿ, ಡೆಕೋರೇಷನ್ನು ಅರ್ಧಕ್ಕರ್ಧ ಮುಗಿತಾ ಬಂದಿದೆ. ಇವಾಗ ಅವರು ಎಲ್ಲ ಸೆಟ್ಟಿಂಗ್ ಮಾಡಿಸ್ಕೊಂಡು ಒಂದೇ ಸಲ ಇದು ಮಾಡ್ತೀವಿ ಆರ್ಚ್ ಅಂದರು ನೋಡಿ, ಈಗ ಮಾಡಿದ್ದಾರೆ. ಅದು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗಿ ಆಗೋಯಿತು. ನಾವು ಲಾಸ್ಟಿಗೆ ಲಾಸ್ಟಿಗೆ ನಮ್ಮ ಮನೆಯವರೆಲ್ಲ ಮಾಡಿಬಿಟ್ರು.
ನೋಡಿ ಫ್ರೆಂಡ್ಸ್, ಬರ್ತಡೇಗೆ ರೆಡಿ ಮಾಡಿದ್ದೀವಿ. ಪಾಪು ಮಲಗಿದಾಳೆ, ಎದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ.
ಮಾರ್ಕೆಟಿಂದ ಗೆಜ್ಜೆ ತೊಗೊಬಂದಿರೋದು, ಅದು ಕೊಂಡಿ ಹಾಕ್ತಿರ್ಲಿಲ್ಲ, ನಮ್ಮ ಅಕ್ಕನ ಕೈಯಲ್ಲಿ ಹಾಕ್ಸ್ತಾ ಇದ್ದೆ ನಾನು. ಇವಳು ನೋಡ್ರಿ ರಾಣಿ ರೆಡಿಯಾಗಿ ನಿದ್ದೆಗಣ್ಣಲ್ಲಿದ್ಲು ಫ್ರೆಂಡ್ಸ್ ಅವಳು. ಹಾಗಾಗಿ ಅವಳಿಗೆ ಮೂಡೇ ಇರಲಿಲ್ಲ, ಅವಳಿಗೆ ಕೇಕ್ ಮಾಡಿ ಕಟ್ ಮಾಡೋ ಮೂಡೇ ಇರಲಿಲ್ಲ. ಆದರೂ ಎಲ್ಲರಿಗೂ ಕೈ ಕೊಡ್ತಾಯಿದ್ಲು, ವಿಶ್ ಮಾಡ್ತಾಯಿದ್ಲು. ಸ್ವಲ್ಪ ಹೊತ್ತು ಅತ್ಲು, ಆಮೇಲೆ ಸ್ವಲ್ಪ ಸುಮ್ಮನೆ ಆದ್ಲು. ಕೇಕ್ ನೋಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಅಳು ನಿಲ್ಲಿಸಿದ್ಲು ನೋಡಿ. ಬಟರ್ಫ್ಲೈ ತೊಗೊಬಂದಿದ್ದು ನನಗೆ ಹಾಕೋಕೆ ಮರ್ತೇ ಹೋಗ್ಬಿಟ್ಟಿತ್ತು. ಆಮೇಲೆ ಲಾಸ್ಟಿಗೆ ತೊಗೊಬಂದು ಹಾಕಿ
Happy birthday to you. Happy birthday to you.
Happy birthday.
Raja ಹತ್ರ ಬರ.
ಬಾ
ಹ್ಯಾಪಿ birthday ಸನಮ್ಮ.
ಹೊಡ್ತಾ ಬೀಳತ್ತೆ ಮೇಲೆ ನೋಡಿ.
ಇಟ್ಕೊ.
ಹಿಡ್ಕ ಅಲ್ಲ, ಅಜ್ಜಿ ಫೋಟೋ ತೆಗಿ.
ಎಲ್ಲ ನೋಡಿ, ಗಿಫ್ಟ್ ಎಲ್ಲ ನೈಟೇ ಓಪನ್ ಮಾಡ್ತಾಯಿದ್ದಾರೆ.
ಫೋಟೋನ.
ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅವ್ರ ಅತ್ತೆನೇ ಓಪನ್ ಮಾಡ್ತಾಯಿದ್ದಾರೆ ನೋಡಿರಿ, ಅತ್ತೆ ಸೊಸೆ. ಗಿಫ್ಟ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. Thank you so much ಎಲ್ಲರೂ ಗಿಫ್ಟ್ ಕೊಟ್ಟಿದ್ದಕ್ಕೆ. ನನ್ನ ಮಗಳಿಗೆ ತುಂಬ ಖುಷಿ ಆಯಿತು. ಆ ಗೊಂಬೆ ನೋಡ್ಬಿಟ್ಟು, ಆ ಸ್ವೀಟು ಬಳಪ ಅವೆಲ್ಲ ನೋಡಿ ಅವಳು ತುಂಬಾ ಖುಷಿಯಾಗಿರೋದು ನೋಡಿ ನಂಗೆ ತುಂಬ ಖುಷಿ ಆಗ್ತಾಯಿತ್ತು ನೋಡಿ. ಇದು ನಮ್ಮ ಮನೆಯವ್ರ ಫ್ರೆಂಡ್ ಕೊಟ್ಟಿದ್ದು, ನನಗೆ ಅಣ್ಣ ಆಗಬೇಕು, ಅವ್ರು ಕೊಟ್ಟಿದ್ದು. ತುಂಬಾ ಚೆನ್ನಾಗಿತ್ತು. ಅದ್ರೊಳಗೆ ಅವಳಿಗೆ ಅಂಗನವಾಡಿಗೆ ಹೋಗಬೇಕಾದ್ರೂ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರೋ ಐಟಮ್ಸ್ ಎಲ್ಲ ಕೊಟ್ಟಿದ್ದರು ನೋಡಿ, ತೋರಿಸ್ತೀನಿ. ಡ್ರಾಯಿಂಗ್ ಬುಕ್ಕು, ಸ್ಕೆಚ್ಚು, ಕ್ರಯಾನ್ಸು, ಆಮೇಲೆ ಪೆನ್ಸಿಲ್ಲು ಎಲ್ಲದೂ ಸಿಕ್ಕಿತ್ತು ಫ್ರೆಂಡ್ಸ್ ನೋಡಿ. ಪೆನ್ಸಿಲ್ಲು, ಪೆನ್ನು, ಕ್ರಯಾನ್ಸು, ಸ್ಕೆಚ್ಚು ಮತ್ತು ಪೈಂಟು ಇದಿಷ್ಟೆಲ್ಲ ಬಂದಿತ್ತು. ಇದು ನೋಡಿದ್ರೆ ಮಕ್ಕಳು ಆವಾಗಿಂದ ಸ್ಲೇಟ್ ಇಟ್ಕೊತಾರಲ್ಲ ಫ್ರೆಂಡ್ಸ್, ಅದು ಗೋಲಿ ಟೈಪ್ ಇರುತ್ತಲ್ಲ, ಒಂದರಿಂದ ಹತ್ತು ತನಕ. ಇದು ನೋಡಿ ಫ್ರೆಂಡ್ಸ್, ಮಾರ್ನಿಂಗ್ ತೆಗ್ದಿರೋ ಪಿಕ್ಕು. ನಾನು ನಮ್ಮ ಅಮ್ಮನ ಮನೆಗೆ ಹೋಗೋ ದಿವಸ ತೆಗ್ಸ್ಕೊಂಡ್ವಿ. ಆವಾಗ ಹ್ಯಾಪಿಯಾಗಿದ್ಲು. ನಿನ್ನೆ ನೈಟೇ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು.
Friends, welcome back to my YouTube channel. ಇವತ್ತು ನಮ್ಮ ಅಮ್ಮನ ಮನೆಗೆ ಹೋಗಬೇಕು. ಪಾಪು ಬರ್ತಡೇ ಮನೇಲಿ ಸೆಲೆಬ್ರೇಷನ್ ಆಯಿತು. ಈಗ ಅಮ್ಮನ ಮನೇಲಿ ಸೆಲೆಬ್ರೇಷನ್ ಮಾಡ್ತಾರಂತೆ, ಕರ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ. ರೆಡಿ ಆಗಿದೆಯಮ್ಮ? ಹಾಯ್ ಹೇಳು. ಈಗ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಹಾಯ್ ಹೇಳು. ಇಲ್ಲಿ ಮಾರ್ಕೆಟಲ್ಲಿ ಬಸ್ ಬರುತ್ತೆ, ಬಸ್ ಶಾನಲ್ಲಿ
ನೋಡಿ ಫ್ರೆಂಡ್ಸ್, ಈಗ ಬಸ್ಸಲ್ಲಿದ್ದೀವಿ, ಹೋಗ್ತಾ ಇದೀವಿ ಅಮ್ಮನ ಮನೆಗೆ. ಪಾಪು ಬರ್ತಡೇ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ. ನನ್ನ ತಂಗಿ ಕರ್ಕೊಂಡು ಹೋಗಿ ಬಂದೆ ಚಾನಲ್ ಮೇಲೆ. ಹಾಯ್ ಫ್ರೆಂಡ್ಸ್, ಇವಾಗಷ್ಟೇ ಮನೆಗೆ ಬಂದ್ವಿ, ಅಮ್ಮನ ಮನೆಗೆ. ನಮ್ಮಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ಬರ್ತಾರೆ ಇವಾಗ. ನೋಡಿ ನಮ್ಮನೆ ನಾಯಿ.
ಏನು ಹೆಸರು? ಜಿಮ್ಮಿ.
ನಾಯಿ ಮಾತಾಡ್ತೀಯಲ್ಲ ನೀನು.
ನಮ್ಮ ಮನೆಯಲ್ಲಿ ಸಿರಿ, ಇವಳು ಜಿಮ್ಮಿ. ನೋಡಿ ನೋಡಿ ಫ್ರೆಂಡ್ಸ್, ಈಗ ಮಾರ್ಕೆಟಿಗೆ ಹೋಗ್ಬೇಕು. ನನ್ನ ಮಗಳೇನೋ ಸೈಕಲ್ ಕೇಳಿದಳಂತೆ, ಅದನ್ನು ಕೊಡಿಸ್ತಾರಂತೆ ಅವರ ಅಮ್ಮಮ್ಮ. ಹೋಗಿ ಇಸ್ಕೊಂಡು ಬರಬೇಕು. ಹಂಗೆ ಗೋಲ್ಡ್ ಶಾಪಿಂಗ್ ಇದೆ, ಅವ್ರ ತಾತ ಉಂಗುರ ಕೊಡಿಸ್ತಾರಂತೆ, ಹೋಗಿ ಬರಬೇಕು. ಈಗ ಹೋಗ್ತಿದ್ದೀವಿ ಮಾರ್ಕೆಟಿಗೆ, ಅವ್ರ ಅಮ್ಮ ಮತ್ತು ಅವ್ರ ಮಗ. ಇವಳು ನನ್ನ ತಂಗಿ ಹೋಗ್ತಾ ಇದ್ದೀವಿ. ಬಾ ಬಾ, ಬಿಗ್ ಶಾಪಿಂಗ್ ಇವತ್ತು. ನಾಗರಕಟ್ಟೆ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಅಲ್ಲಿ ನಾವು ಆಡಿ
ನಮ್ಮಮ್ಮ ಅವಳಿಗೆ ಸೈಕಲ್ ಕೊಡಿಸ್ಬೇಕು ಅಂತ ಹೇಳಿ ಅಮೌಂಟ್ ಡ್ರಾ ಮಾಡ್ತಾಯಿದ್ರು ನೋಡಿ. ಬ್ಯಾಂಕಲ್ಲಿ ಹೆಂಗೆ ಮಾತಾಡ್ತಿದ್ದಾಳೆ. ಬ್ಯಾಂಕಿಗೆ ಬಂದಿದ್ದೀವಿ ಫ್ರೆಂಡ್ಸ್, ಕೆನರಾ ಬ್ಯಾಂಕ್ ಅಂತ.
ಬ್ಯಾಂಕಿಗೆ ಬಂದಿದ್ದೀವಿ, ಅಮ್ಮ ಅಮೌಂಟ್ ಬಿಡಿಸ್ಬೇಕು ಅಂತ ಹೇಳಿದ್ರು.
ಅಲ್ಲಿ ಅಮೌಂಟ್ ಬಿಡಿಸ್ತೀನಿ ಅಂತ ಹೇಳಿದ್ರು ಅಮ್ಮ, ಹಾಗಾಗಿ ಬಂದಿದ್ವಿ. ಈಗ ಮಾರ್ಕೆಟಿಗೆ ಹೊರಟಿದ್ದೀವಿ ಫ್ರೆಂಡ್ಸ್.
ಹಾಂ, ಹೇಳು ಸನ. ಯಾರು ಕೊಡ್ಸಿದ್ದ? ಯಾರು, ಏನು ಹೆಸರು? ಬೂನಮ್ಮ.
ಬೋನಮ್ಮ ಬೋನಮ್ಮ ಕೊಡಿಸಿದ್ದು.
ಚಕ್ರ ಹಂಗ್ ನೋಡ್ತಾನ. ಸಾಕು. ಸೈಕಲ್ ನೋಡಿದ್ರೆ ಏನನ್ನ ತಪ್ಪ? ಚೆನ್ನಾಗೈತೆ ಅನ್ನತ್ತ ಏನ? ಇಲ್ಲ ನೋಡಿಲ್ಲಿ. ಪಪ್ಪಂಗೆ ಹೆಂಗಂತ ಹೇಳ್ತೀಯಮ್ಮ? ಅಮ್ಮ? ಇಷ್ಟ ಆಯ್ತಾ ಸಣ್ಣ? ಚೆನ್ನಾಯ್ತಾ? ಸಾಕು ಕುಚ್ಚ.
Happy birthday to Sanu.
Birthday to you Saanvi, happy birthday to you, happy birthday
Happy birthday happy
ದೂರ ಹತ್ತಿರ ಬಿಡ್ದಳೆ.
to you, happy birthday to you, happy birthday to you Saanvi.
cut ಮಾಡ್ತಾಳೆ ನೋಡಿ ಕ್ಲೀನಾಗಿ. Cut ಮಾಡಿ, ಕಟ್ ಮಾಡಿ, ಕಟ್ ಮಾಡಿ ನೀನೆ.
happy happy birthday to Saanvi.
Birthday to you.
Saanvi ಪುಟ್ಟ, happy birthday to Saanvi.
photo ನೋಡ್ಕಳೆ.
Hi friends, good morning. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ನೈಟ್ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ಎಂಡ್ ಮಾಡೋಕ್ಕೂ ಆಗಿರಲಿಲ್ಲ. ಯಾಕಂತಂದರೆ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು, ಲೇಟಾಗಿತ್ತು. ಪಾಪು ಮಲ್ಕೊಂಡ್ಬಿಟ್ಟಿದ್ಲು. ಫುಡ್ ಕೋರ್ಟಿಗೆ ಹೋಗಿ ನಮ್ಮ ಮನೆಯವರು ನಾನು ಊಟ ಮಾಡಿಕೊಂಡು ಮನೆಗೆ ಬರೋಷ್ಟರೊಳಗೆ ಹನ್ನೊಂದು ಕಾಲು ಆಗೋಗಿತ್ತು. ಹಾಗಾಗಿ ವ್ಲಾಗೇ ಎಂಡ್ ಮಾಡೋಕ್ಕಾಗಿಲ್ಲ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಟೀ ಕುಡಿತಾ ಇದ್ದೀನಿ. ಬರ್ಡೇ ಮುಗೀತು. ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾತಾವರಣ ಹೇಗಿದೆ ಅಂತ ಅಂದರೆ ತುಂಬ ಮಳೆ ಅಂದರೆ ಮಳೆ ಇದೆ ನೋಡಿ. ಹೊರಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಫುಲ್ಲು ಚಳಿ ಚಳಿ ಚಳಿ. ಒಳಗಡೆ ನನ್ನ ಮಗಳು ಮಲಗಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಡೆಕೋರೇಷನ್. ಸಿಂಪಲಾಗಿ ಮಾಡೋಣ ಅಂದ್ಕೊಂಡಿದ್ವಿ, ಅದು ಗ್ರ್ಯಾಂಡಾಗೆ ಆಗೋಯ್ತು ನೋಡಿ.
ಚೆನ್ನಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿಸಿದ್ವಿ. ಇವಾಗ ದಿವಾನ್ ಕಟ್ ಹಾಕ್ಸಿದ್ವಿ, ಹೊರ್ಗಡೆ ಇಟ್ಟಿದ್ವಿ. ಈಗ ಬೆ ನಿನ್ನೆ ಸಂಜೆ ಹಾಕ್ಸಿದ್ವಿ ಒಳಗಡೆ. ಮಳೆ ಬಂತು ಮತ್ತು ನೆಂದೋದ್ರೆ ಅದು ಎಲ್ಲ ಹಾಳಾಗುತ್ತೆ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿದ್ದಿದ್ದಾಳೆ ಫೋಟೋ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮೊದಲನೇ ವಿಡಿಯೋ ನಿಮಗೆ ಬರುತ್ತೆ. Thank you for watching my video.